ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತಾನೆ. ಅರವಿಂದ್ ಸ್ಕೂಲಿಗೆ ಹೋಗ್ಯಾನ ಆ್ಯಂಡ್ ಅನ್ವಿತಾ ತಮ್ಮ ಈಗ ನೋಡ್ರಿ ನಾಷ್ಟ ಮಾಡಕ್ಕಂತಾರ. ಇವತ್ತು ನಾಷ್ಟಕ್ಕೆ ಏನು ಮಾಡಿದ್ದೆ ಅಂತಂದ್ರೆ ಪುಳಿಯೋಗರೆ ಮಾಡಿದ್ದೆ. ಹಸ್ಬೆಂಡನ್ನು ಡ್ಯೂಟಿಗೆ ಹೋಗ್ಯಾರ, ರೊಟ್ಟಿ ಮಾಡಿಕೊಟ್ಟೆ. ಅವರು ಲಂಚ್ ತೊಗೊಂಡೋಗ್ಯಾರ ರೊಟ್ಟಿ. ಸೊ ನಂದಿನ ನಾಷ್ಟ ಇಲ್ಲ, ಸೊ ನಾನು ನಾಷ್ಟ ಮಾಡಬೇಕು. ಸೊ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂತೀನಿ. ವ್ಲಾಗ್ನ ಎಂಡ್ ತನಕ ನೋಡಿರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಾಳೆಗೆ ಎಗ್ ಕೊಡ್ತಿದ್ರಣ್ಣ?
ಹ್ಞೂ.
ಮಂಗಳವಾರ ಮಂಗಳವಾರ ಎಗ್,
ಮತ್ತು ಶನಿವಾರ.
ಶನಿವಾರ ಎಗ್ ಕೊಡ್ತಾರಣ್ಣ.
ಬೇಕು ಬೇಕಂತ ಯಾವತ್ತು ತಿನ್ನಬಾರ್ದು ಅವತ್ತನ ಕೊಟ್ಟಾರ.
ಹ್ಞೂ ನೋಡ್ರಿ, ಈಗ ಅನ್ವಿತಾ ನಾಷ್ಟ ಆತು. ಇನ್ನೂ ಇಟ್ಕೊಂಬರ್ತೇನೆ ಇಲ್ಲ?
ಸಾಕು, ಖಾರ ಆಗೈತೆ ನಂಗೆ.
ಖಾರ, ಏ ಖಾರ ಆಗೈತೆ ನಾನು ನೋಡ್ಲ. ಖಾರ ಆಗೈತೆ, ಖಾರ ಆಗೈತೆ ಅನ್ನಕತ್ತಳಿಕೆ. ನಿನ್ನೆ ಸುಟ್ಟ, ನಿನ್ನೆ ರವೆ ರೊಟ್ಟಿ ಮಾಡಿದ್ದೆ, ಅದು ಟೊಮೊಟೊ ಚಟ್ನಿನೂ ಖಾರ ಆಗೈತೆ ಅಂದ್ಲ. ಸ್ವಲ್ಪ ಸ್ವಲ್ಪ ಹಚ್ಕೊಂಡು ತಿನ್ಬೇಕು, ಮತ್ತು ಏನು ಮಾಡೋದು?
ನಾನು ಇನ್ನೂ ಎಷ್ಟು ಸ್ವಲ್ಪ ಸ್ವಲ್ಪ ಹಚ್ಕೊಂತೀನಿ.
ಅಗ್ದಿ ಸ್ವಲ್ಪ ಹಚ್ಕೊಂಡು ತಿನ್ಬೇಕು.
ಖಾರ ಕಡಿಮೆ ನಿನಗ ರುಚಿಗೆ ತಕ್ಕಷ್ಟು ಎದಕ್ಕಂತ ಅದಕ್ಕೆ ಸ್ವಲ್ಪ ಹಾಕೊಂಡು ತಿನ್ಬೇಕು.
ನೀನು ಅಲ್ಲಿ ಸಪ್ಪನ್ ತಿಂದಿರ್ತಿಯಲ್ಲ ಇಷ್ಟು ದಿನ, ಇಲ್ಲಿದ್ದು ಖಾರ ಅನ್ಸತ್ತದ.
ಇನ್ನು ಊರಿಗೆ ಹೋಗ್ತಲ್ಲ ಅಲ್ಲೇ.
ಅಲ್ಲೇ ನೀನ ಬಾಯ್ ಬಾಯ್ ಬಡ್ಕೋತಿ ನೋಡಲ್ಲಿ.
ಅಲ್ಲಿ ಊಟನ ಅಡ್ಜಸ್ಟ್ ಆಗಕ್ಕೆ 3-4 ತಿಂಗಳು ತಗೊಂತು.
ಈಗ ಅಡ್ಜಸ್ಟ್ ಆಗಿನ? ಸ್ಟಾರ್ಟಿಂಗ್ ಅಡ್ಜಸ್ಟ್ ಆಗಿದ್ದಿಲ್ಲ?
ಇಲ್ಲ.
ನಿಂದು ಹಿಂಗ ಬರುತ್ತೆ ನಿಂದು.
ಏನು?
ಈ ಸ್ಟೋರಿ ಹಿಂಗ್ ಬರಾಕತ್ಬಿಟ್ಟೈತಿ.
ಯಾವತ್ತಿಂದ?
ನಿನ್ನಿಯಿಂದ.
ನಾನು ನೋಡೇ ಇಲ್ಲ, ನೋಡ್ತೀನಿ ತಡಿ.
ಎಲ್ಲಾರು ಮತ್ತ ಏನು ತೋರ್ಸಲ್ಲ ಅವ್ರು ಅವ್ರು ಇಟ್ಟಿದ್ದು.
ಹೌದಾ? ಸ್ಟೇಟಸ್ ಇದ್ರಾಗ ಹೋದ ಯಾರು?
ಸ್ಟೋರಿ ಸ್ಟೋರಿ ಹ್ಞೂ.
ವಾಟ್ಸಪ್ಪ, ಹ್ಞೂ, ಇನ್ಸ್ಟಾಗ್ರಾಮ ಸ್ಟೋರಿ ಮ್ಯಾಗ ಕ್ಲಿಕ್ ಮಾಡಿದ್ರ
ಇನ್ಸ್ಟಾ ಯಾರ್ದಾದ್ರು.
ಈಗ ಮ್ಯಾಲ ಹಿಂಗೆ ಸ್ಟೋರಿ ಇಟ್ಟಾರ ಅಂತಂದ್ರೆ ರೆಡ್ ಲೈನ್ ಸರ್ಕಲ್ ಬಂದಿರುತ್ತಲ್ಲ, ಅದ್ರ ಮ್ಯಾಗ ಕ್ಲಿಕ್ ಮಾಡಿದ್ರು ಅಲ್ಲ?
ಅಮ್ಮ, ಖಾರ ಆಗೈತಿ.
ಹ್ಮ್.
ನೋಡ್ತೀನಿ ತಡಿ. ಮುಂದೆ ಬರುತ್ತಲ್ಲ ಈಗ.
ಆ ಥರ ನನಗೆ ಬರುವಲ್ಲ. ನಂದ ಕ್ಲಿಕ್ ಮಾಡಿದ್ರೆ ಹಂಗತೆ ಬರಲ್ಲ ನಂಗೆ.
ಬ್ಯಾರೆದ್ರ ಕ್ಲಿಕ್ ಮಾಡಿದ್ರೆ ಬರುತ್ತನ?
ಬೇರೆದಾರ್ದು ಕ್ಲಿಕ್ ಮಾಡಿದ್ರು ಹಂಗ ಬರ್ತೈತಿ.
ಬ್ಯಾರೆದ್ರ ಕ್ಲಿಕ್ ಮಾಡಿ ನೋಡ್ತೀನಿ ತಡಿ.
ಆಗ ನಾನು ಕ್ಲಿಕ್ ಮಾಡಿದ್ನಿಲ್ಲ, ಆಗ ಈ ಥರ ಬರ್ತೈತಿ.
ಬಂತ ನಂದು ಐತಪ್ಪ, ಸುದ್ದ ಐತೆ ನಂದು. ಹಂಗ್ಯಾಕೆ ಬರುತ್ತೆ ನಿನಗೆ?
ಹಿಂಗೆ ಬರ್ತೈತಿ.
ಸೊ ನಿಮಗೆ ವ್ಯೂವರ್ಸ್ ಗೊತ್ತಿದ್ರೆ ಹೇಳ್ರಿ, ಕಮೆಂಟ್ ಮಾಡಿ, ನಿಮ್ದು ಹಿಂಗೆ ಬರುತ್ತಾ ಏನೋ ಅಂತೇಳಿ. ಬಟ್ ನಂದು ಏನು ಬರಂಗಿಲ್ಲ, ಕರೆಕ್ಟಾಗೈತಿ. ಇನ್ಸ್ಟಾಗ್ರಾಮು ನಮ್ಮ ತಮ್ಮಗೇನೋ ಬೇರೆ ಥರ ಡಿಫ್ರೆಂಟಾಗಿ ಬರಾಕತ್ತೈತಿ ನೋಡಿರಿ. ನಿಮ್ದಕ್ಕೂ ಹಂಗೆ ಬರ್ತೈತೆ ಏನೋ, ಯಾಕೆ ಏನು ಹೇಳ್ರಿ.
ಅಮ್ಮ, ಖಾರ ಆಗೈತಿ.
ಖಾರ ಆಗೈತಿ ಹಂಗಾರ ನಿಂದ ಅನ್ನೈತ ಪ್ರಾಬ್ಲಮ್ ಅದು. ಅಲ್ಲಿದ್ದದು ಹಾಸ್ಟೆಲ್ದದು. ಅಲ್ಲಿ ಸಪ್ಪನ್ ತಿಂದಿಯಲ್ಲ ಅದಕ್ಕೆ. ಒಂದು ಮಾಮ ಖಾರ ಆಗೈತೆ ಅಂದಿದ್ನ, ಹೋಯ್ ಹೌದು ಖಾರ ಹಾಕಿ ನಾನಾ ಅನಿಸ್ತಿತ್ತು. ಹೋಗ ಇನ್ನೊಂದು ಸ್ವಲ್ಪ ಹಾಕ್ಕೊಂತಿದ್ರೆ ಹಾಕೊಂಡ್ ತಿನ್ನೋಗು.
ಸಪ್ಪನ್ ಮಾಡ್ಲಾ?
<laughs> ಹೆಂಗೆ ಸಪ್ಪನ್ ಮಾಡ್ಬೇಕು ಈಗ? ಈಗ ನಿನ್ನ ಸಂಬಂಧ ನಾವು ಎಲ್ಲರೂ ಸಪ್ಪನ್ ತಿನ್ನಕ್ಕಾಗತ್ತ? ನೀನ ಅಡ್ಜಸ್ಟ್ ಮಾಡ್ಕೋಬೇಕವ. ಎಸ್, ಈಗ ನೋಡ್ರಿ ಅನ್ವಿತಾ ನಾಷ್ಟ ಮಾಡಿ ಏನು ಮಾಡಕ್ಕಂತಾಳ ಅಂಥೇಳಿ ನೋಡ್ತಿರ್ಬೋದು. ಮಾಪ್ ಮಾಡಕ್ಕಂತಾಳ ನೋಡ್ರಿ. ನಾ ಇನ್ನೇನು ಹೇಳಿಲ್ಲ, ಮಾಪ್ ಮಾಡು ಅಂತೇಳಿ ತನ್ನ ಮನ್ಸಿಗೆ ತಿರುತ್ತಾನ ಮಾಡಕ್ಕಂತಾಳ. ಆಕೆಗೆ ಏನೋ ಒಂದು ರೀತಿ ಇಷ್ಟ ನೋಡ್ರಿ, ಮನೆ ಕ್ಲೀನಾಗಿ ಇಟ್ಕೊಳ್ಳೋದು, ಮನೆಯ ಅಲ್ಲಿ ಇಲ್ಲಿ ಚಲಪಿಲಿ ಐಟಮ್ ಬಿದ್ದಿದ್ದು ಅಂದ್ರೆ ಹತ್ತಿ ಮಾಡಿ ಇಡೋದು, ಕಸ ಗುಡಿಸೋದು, ಮಾಪ್ ಮಾಡೋದು. ಸೊ ಈ ರೀತಿ ಮಾಡ್ತಿರ್ತಾಳೆ. ನೆಕ್ಸ್ಟ್ ಈಗ ನೋಡ್ರಿ ಮಧ್ಯಾಹ್ನ ಮ್ಯಾಗ ಒಂದು ಪಾರ್ಸಲ್ ಬಂದೈತಿ. ಸೊ ಅದನ್ನ ಈಗ ಓಪನ್ ಮಾಡಕ್ಕಂತೀನಿ. ಯಾವುದಾದ್ರೂ ನಾವೇನಾದರೂ ಬುಕ್ ಮಾಡಿರ್ತೀವಿ, ಏನಾದರೂ ನಮ್ಗೆ ಪಾರ್ಸಲ್ ಬರುತ್ತಾ ಅಂತಂದ್ರೆ ನಾವಂತೂ ಎಲ್ಲರೂ ಎಕ್ಸೈಟಿಂದ ಕಾಯ್ತಿರ್ತೀವಿ ಅದನ್ನು ಪಾರ್ಸಲ್ನ ಅನ್ಬಾಕ್ಸಿಂಗ್ ಮಾಡೋಕೆ. ಐಟಮ್ ಯಾವ ರೀತಿ ಬಂದೈತಿ ಅಂತೇಳಿ ನೋಡೋ ಕ್ಯೂರಿಯಾಸಿಟಿ ಸೊ ಆಲ್ಮೋಸ್ಟ್ ಎಲ್ಲರಿಗೂ ಇದ್ದಿರ್ತೈತಿ. ಸೊ ನಾನು ಅದ ಕ್ಯೂರಿಯಾಸಿಟಿಯಿಂದನ ಓಪನ್ ಮಾಡ್ತಿರ್ತೀನಿ. ಅದು ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು, ಆನ್ಲೈನ್ದಾಗ ನಾವು ಬುಕ್ ಮಾಡಿರ್ತೇವಲ್ಲ, ಸೊ ಆ ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡೋ ಆ ಖುಷಿ, ಎಕ್ಸೈಟ್ಮೆಂಟೇ ಬೇರೆ ಅಂತಂದು ಹೇಳ್ಬೋದು ನೋಡ್ರಿ. ಸೊ ಈಗ ಅನ್ಬಾಕ್ಸಿಂಗ್ ಮಾಡಿದೆ, ನೋಡ್ತಾ ಇರ್ಬೋದು. ಏನಪ್ಪ ಅಂತ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇಳಕಲ್ ಸ್ಯಾರಿನ ಕಳ್ಸಿಕೊಟ್ಟಾರ. ಡೈರೆಕ್ಟ್ ಸ್ಯಾರಿ ಮ್ಯಾನುಫ್ಯಾಕ್ಚರ್ ಕಡೆಯಿಂದನ ಕಳ್ಸಿಕೊಟ್ಟಾರ ನೋಡ್ರಿ. ಒಂದು ಸ್ಯಾಂಪಲ್ ಕಳ್ಸ್ಯಾರ ಸ್ಯಾರಿ. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಸ್ಯಾರಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗೈತಿ ನೋಡೋದು ಕೂಡಲೇ ವಾವ್ ಅನ್ಬೇಕು. So purple and red colour combination sari, border ಬಂದು ರೆಡ್ ಕಲರ್ ಐತಿ ಆ್ಯಂಡ್ ಜರಿ ವೀವಿಂಗ್ ಬಂದೈತಿ ಬಾರ್ಡರ್ ಒಳಗೆ ಆ್ಯಂಡ್ ಬಾಡಿ ಫುಲ್ಲು ಪರ್ಪಲ್ ಪ್ಲೇನ್ ಬಂದೈತಿ. ಸೊ ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಆಯಿತು. ಅದರಲ್ಲೂ ಈ ಕಲರ್ ಅಂತೂ ಎವರ್ ಟ್ರೆಂಡಿಂಗ್ ಕಲರ್ ಅಂತಂದು ಹೇಳ್ಬೋದು ಫ್ರೆಂಡ್ಸು. ಸೊ ಅಷ್ಟು ಟ್ರೆಂಡಿಂಗಲ್ಲಿರುವಂತಹ ಕಲರ್ ಕಾಂಬಿನೇಷನ್ ಇದು. ಇದರಲ್ಲಿ ಇನ್ನೂ ಸಾಕಷ್ಟು ಕಲರ್ಸ್ ಅವೈಲಬಲ್ ಅದಾವು, ವೆರೈಟಿ ಕಲರ್ಸು. ಸೊ ಎಲ್ಲ ಕಲರ್ಸು ನಾನು ಆ್ಯಡ್ ಮಾಡಿರ್ತೀನಿ ಫೋಟೋಸ್ನ. ಸೊ ನಿಮಗೆ ಯಾವ್ದು ಬೇಕೋ ಅದರದ್ದು ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಸೊ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸ್ಯಾರಿ ಲೆಂತ್ ಸಹ ನಾನು ತೋರ್ಸಕ್ಕಂತೀನಿ ಎಷ್ಟು ಐತಿ ಅಂತೇಳಿ. ಹೈಟ್ ಇರೋರಂತೂ ಆರಾಮಾಗಿ ಸ್ಯಾರಿನ ಡ್ರೇಪ್ ಮಾಡ್ಬೋದು. ಸೊ ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗೈತಿ, ಲೆಂತ್ ಬಿಡುತ್ತು, ಚೆನ್ನಾಗೈತಿ ನೋಡ್ರಿ ಫ್ರೆಂಡ್ಸ್. ಕ್ವಾಲಿಟಿ ವೇಸ್ ಅಂತೂ ಮಾತಾಡಂಗಿನೇ ಇಲ್ಲ, ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗೈತಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ಯಾರಿ ಇದು, ಟ್ರೆಡಿಷ್ನಲ್ ಇಳಕಲ್ ಸ್ಯಾರಿ. ಸೊ ಇವಾಗಂತೂ ಇದು ಟ್ರೆಂಡಿಂಗ್ ಆಗಿಬಿಟ್ಟಿತ್ತು ಅಂತಂದು ಹೇಳ್ಬೋದು. ಸೊ ಆಲ್ಮೋಸ್ಟ್ ಮೊದಲೆಲ್ಲ ಹೆಂಗಿತ್ತು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದವ್ರು ಮಾತ್ರ ಈ ಥರ ಸ್ಯಾರಿನ ಎಲ್ಲ ಉಡೋದಕ್ಕೆ ಇಷ್ಟಪಡ್ತಾಯಿದ್ರು. ಇವಾಗಂತೂ ಎಲ್ಲ ಕಡೆ ಹೆಣ್ಮಕ್ಳಿಗೂ ಈ ಥರ ಇಳಕಲ್ ಸೀರೆನ ಉಡಬೇಕು ಅನ್ನೋ ಆಸೆ ಎಲ್ಲ ಹೆಣ್ಮಕ್ಳಿಗೂ. ಸೊ ಉಟ್ಟಾಗ ಅದೊಂದು ಲುಕ್ಕೇ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅಂತಂದು ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಕ್ಯೂಟಾಗಿ ಎಲಿಗೆಂಟಾಗಿ ಕಾಣಿಸ್ತೀವಿ. ಸೊ ಅಷ್ಟೊಂದಷ್ಟು ಚೆನ್ನಾಗೈತೆ. ಆ್ಯಂಡ್ ಈಗ ಕೆಳಗೆ ಚಾಪೆ ಮ್ಯಾಗ ಹಾಸಿ ತೋರ್ಸಕ್ಕಂತೀನಿ ಫುಲ್ ಸ್ಯಾರಿನ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೈತಿ ಅಂತೇಳಿ. ಸೆರಗ್ ಪಾರ್ಟ್ ನೋಡ್ತಾ ಇರ್ಬೋದು ಫ್ರೆಂಡ್ಸು. ಸೊ ಈ ಸ್ಯಾರಿ ಸ್ಪೆಷಾಲಿಟಿನೇ ಫಸ್ಟ್ ಮೇನು ಸೆರಗು ಮತ್ತು ಬಾರ್ಡರು. ಸೊ ಮಾಮೂಲಿ ಬಾರ್ಡರ್ ಸೀರೆಗಳದ್ದು ಬಾರ್ಡರ್ ಯಾವ ರೀತಿಯಾಗಿರ್ತಾವ ಅಂತ ನೋಡಿರ್ತೀರಿ. ಸೊ ಇಳಕಲ್ ಸ್ಯಾರಿ ಬಾರ್ಡರ್ ಬಂದು ಈ ರೀತಿಯಾಗಿರುತ್ತೆ, ನೋಡ್ತಾ ಇರ್ಬೋದು. ಜರಿ ವೀವಿಂಗ್ ಬಂದೈತಿ ಬಾರ್ಡರ್ ಒಳಗೆ. ಆ್ಯಂಡ್ ಸೆರಗ್ ಬಂದು ಅದಕ್ಕೆ ತೋಪ್ ಸೆರಗೇನೋ ಹೇಳ್ತಾರೆ ಅದಕ್ಕೆ. ಆ್ಯಂಡ್ ಸ್ಯಾರಿ ಮೆಟೀರಿಯಲ್ ಯಾವ್ದಕ್ಕ ಅಂತೇಳಿ ನೀವೆಲ್ಲ ಕೇಳ್ಬೋದು. ಇದು ಬಂದು ಸ್ಯಾರಿ ಇಳಕಲ್ ಸ್ಯಾರಿ ಕಾಟನ್, ಮಸ್ರೈ ಕಾಟನ್ ಅಂತೇಳಿ ನೋಡ್ರಿ. ಸೊ ಇಳಕಲ್ ಸ್ಯಾರಿ ಒಳಗೆ ವೆರೈಟಿ ಆಫ್ ಕ್ವಾಲಿಟಿ ಸಿಗ್ತಾವ ಅಂತಂದು ಹೇಳ್ಬೋದು. ಪ್ಯೂರ್ ಸಿಲ್ಕ್ ಒಳಗೂ ಇಳಕಲ್ ಸ್ಯಾರಿ ಸಿಗ್ತೈತಿ, ಕಾಟನು ಸಿಗ್ತೈತಿ, ಮಸ್ರೈ ಕಾಟನು ಸಿಗ್ತೈತಿ. ಆ್ಯಂಡ್ ಇನ್ನೂ ವೆರೈಟಿ ಸಿಗ್ತಾವ ಅಂತಂದು ಹೇಳ್ಬೋದು. ಸೊ ಇಷ್ಟು ಚೆನ್ನಾಗಿರುವಂಥ ಸೀರೆನ ನೀವು ಬೈ ಮಾಡಬೇಕು, ನೀವು ತಗೋಬೇಕು, ಶಾಪಿಂಗ್ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ನನ್ನ ಪೇಜಲ್ಲಿ ಇಳಕಲ್ ಸ್ಯಾರಿ ಸಿಗ್ತಾವೆ ನೋಡ್ರಿ ಫ್ರೆಂಡ್ಸ್. ಡೈಲಿ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ. ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಕಡೆಯಿಂದನ ನಿಮ್ಗೆ ತಲುಪಿಸ್ತೀನಿ ಅಂತಂದು ಹೇಳ್ಬೋದು ಇಳಕಲ್ ಸೀರೆನ. ಸೊ ಆಲ್ಮೋಸ್ಟ್ ಎಲ್ಲರೂ ಕ್ರೇಪ್ ಸ್ಯಾರಿ, ಬಾರ್ಡರ್ ಸ್ಯಾರೀಸ್ ಅದೆಲ್ಲ ಎಲ್ಲ ಯೂಟ್ಯೂಬರ್ಸ್ನು ಸೇಲ್ ಮಾಡಕ್ಕಂತಾರ. ಬಟ್ ನಾನು ಡಿಫ್ರೆಂಟಾಗಿ ಇರಲಿ ಅಂಥೇಳಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು ಇಳಕಲ್ ಸ್ಯಾರಿ ಎಲ್ಲ ಕಡೆ ವೀವರ್ಸ್ಗೂ ರೀಚ್ ಆಗಲಿ ಅನ್ನೋ ರೀಸನ್ಗೆ ನಾನು ಇಳಕಲ್ ಸ್ಯಾರಿನ ಚೂಸ್ ಮಾಡ್ಕೊಂಡಿನಿ. ಇವಾಗಂಕರ ಎಲ್ಲ ಯೂಟ್ಯೂಬರ್ಸು ಆಲ್ಮೋಸ್ಟ್ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಯಾರ. ಸೊ ನನಗೂ ಸ್ಯಾರಿ ಮ್ಯಾನುಫ್ಯಾಕ್ಚರ್ ಕಡೆಯಿಂದ ಡೈರೆಕ್ಟ್ ಸ್ಯಾಂಪಲ್ನ ಕಳಿಸ್ಕೊಡ್ತೀವಿ ನಿಮಗೆ ಸ್ಯಾರಿನ. ಸೊ ನಿಮ್ಮ ಪೇಜಲ್ಲಿ ಶೇರ್ ಮಾಡ್ಕೊಳ್ಳಿ ಇಳಕಲ್ ಸ್ಯಾರಿನ ಅಂತಂದು ಹೇಳಿದ್ರು. ಸೊ ಈ ಆಪರ್ಚುನಿಟಿನ ಯಾಕೆ ಮಿಸ್ ಮಾಡ್ಕೋಬೇಕು ಅಂತೇಳಿ ನನ್ನ ಪೇಜ್ ಒಳಗೆ ಇಳಕಲ್ ಸ್ಯಾರಿಗಳನ್ನ ಪ್ರೆಸೆಂಟ್ ಮಾಡ್ತೀನಿ. ಸೊ ನಿಮ್ಗೆ ಯಾವುದಾದ್ರೂ ಸೀರೆ ಇಷ್ಟ ಆಗಿದ್ರೆ ಅದ್ರದ್ದು ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿನಿ. ಸೊ ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿರಿ. ಆ್ಯಂಡ್ ಯಾವುದೇ ರೀತಿ ಮೋಸ ಇಲ್ಲ, ಟ್ರಸ್ಟೆಡ್ ಪೇಜ್ ಆಗಿರ್ತೈತಿ. ಸೊ ನಂಬಿಕೆ ಇಟ್ಟು ನೀವು ಬುಕ್ ಮಾಡ್ಕೋಬೋದು ಸ್ಯಾರಿನ, ನಿಮ್ಗೆ ಇಷ್ಟ ಆಗಿರುವಂತಹ ಸ್ಯಾರಿನ. ಆ್ಯಂಡ್ ಆನ್ಲೈನ್ ಪೇಮೆಂಟ್ ಆಗಿರ್ತೈತಿ, ಯಾವುದೇ ರೀತಿ ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಸೊ ಇವಾಗ ಇಳಕಲ್ ಸ್ಯಾರಿ ಒಳಗೆ ಎಷ್ಟು ವೆರೈಟಿ ಆಫ್ ಕಲರ್ಸ್ ಅದಾವ ಅಂತಂದು ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ಕಲರ್ಸ್ ಅಂತೂ ಅಲ್ಟಿಮೇಟ್ ಫ್ರೆಂಡ್ಸ್, ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗದಾವು, ಒಂದಕ್ಕಿಂತ ಒಂದು ಚೆನ್ನಾಗದಾವು. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಯಾವ ರೀತಿಯಾಗಿ ಅದಾವು ಕಲರ್ ಕಾಂಬಿನೇಷನ್ ಅಂತೇಳಿ. ಸೊ ಯಾವ್ದು ತಗೊಲಿ ಯಾವ್ದು ಬಿಡ್ಲಿ ಅಂತೇಳಿ ಅನ್ಸ್ಬೇಕು, ಕನ್ಫ್ಯೂಸ್ ಆಗ್ಬಿಡ್ಬೇಕು. ಸೊ ಅಷ್ಟು ವೆರೈಟಿ ಆಫ್ ಕಲರ್ಸ್ ಅದಾವ ಅಂತಂದು ಹೇಳ್ಬೋದು. ಮೊದಲೆಲ್ಲ ಇಳಕಲ್ ಸೀರೆ ಒಳಗೆ ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ, ಅವ್ವ, ಸೊ ಅವ್ರ ಕಾಲದೊಳಗೆಲ್ಲ ಇಷ್ಟು ವೆರೈಟಿ ಆಫ್ ಕಲರ್ಸ್, ಇಷ್ಟು ವೆರೈಟಿ ಆಫ್ ಬಾರ್ಡರ್ ಡಿಸೈನ್ಸ್ ಅದು ಸಿಗ್ತಾ ಇರಲಿಲ್ಲ. ಸೊ ಇವಾಗ ಎಲ್ಲ ವೆರೈಟಿ ಆಫ್ ಕಲರ್ಸು, ಡಿಸೈನ್ಸ್ ಎಲ್ಲ ಸಿಗ್ತಾವು. ಇವಾಗಿನ ಹೆಣ್ಮಕ್ಳಿಗೆಲ್ಲ ಫಾರ್ ಚೇಂಜ್ ಬೇಕಲ್ಲ. ಸೊ ಹಾಗಾಗಿ ಇಷ್ಟೊಂದು variety of colours sari manufacture ಮಾಡೋರು ರೆಡಿ ಮಾಡಿದಾರೆ ನೋಡ್ರಿ. ಸೊ ಮೆಹಂದಿ ಕಲರ್ಗೆ ಬ್ಲ್ಯಾಕ್ ಬಾರ್ಡರ್ ಬಂದೈತಿ. ಇದು ಗ್ರೀನ್ ಕಲರ್ಗೆ ರೆಡ್ ಕಲರ್ ಅಂತ, ಅದು ಅಂತೂ ever green trending colour combination ಬಿಡ್ರಿ. ಸೊ ನಾನೇನು ಕಲರ್ಸ್ ಏನು ಹೊಡೆದೇನು ಹೇಳಕ್ಕೆ ಹೋಗಂಗಿಲ್ಲ, ವಿಡಿಯೋದಾಗ ನಾ ತೋರ್ಸಕ್ಕಂತೀನಿ. ಸೊ ಎಷ್ಟು ವೆರೈಟಿ ಆಫ್ ಕಲರ್ಸ್ ಅದಾವು ಅಂತೇಳಿ. ಸೊ ಈ ಸೀರೆಗಳನ್ನ ನೋಡಿದ್ರಂತೂ ಖಂಡಿತ ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗುವಂಥ ಸ್ಯಾರಿ ಕಲರ್ ಕಾಂಬಿನೇಷನ್ ಇದು. ಕಣ್ಣು ಮುಚ್ಕೊಂಡು ತೊಗೋಬೋದು. ಸೊ ಅಷ್ಟು ಅಂದ್ರೆ ಅಷ್ಟು ಚೆನ್ನಾಗದವು. ಸೊ ಟ್ರಸ್ಟೆಡ್ ಪೇಜು, ಮತ್ತೊಂದು ಸಲ ಹೇಳಕ್ಕಂತೀನಿ, ಯಾವುದೇ ರೀತಿ ಮೋಸ ಇಲ್ಲ, ನಂಬಿಕೆ ಇಟ್ಟು ಸೀರೆನ ಬುಕ್ ಮಾಡ್ಕೋಬೋದು. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ಮತ್ತೊಂದು ಹೊಸ ಹೆಜ್ಜೆ ಇಟ್ಟಿದ್ದೀನಿ. ನನ್ನ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ. ಇಷ್ಟು ವರ್ಷ ನನಗೆ ಹೆಂಗೆ ಸಪೋರ್ಟ್ ಮಾಡ್ಕೊಂಡು ಬಂದಿರಲ್ಲ, ಸೊ ಇನ್ನು ಮುಂದೆನೂ ಹಂಗೆ ಸಪೋರ್ಟ್ ಮಾಡಿರಿ ಈ ಪಾರ್ವತಿಗೆ, ನಿಮ್ಮ ಪ್ರೀತಿಯ ಪಾರ್ವತಿಗೆ ಅಂತೇಳಿ ಕೇಳ್ಕೊತೀನಿ. I hope ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಿ ಅಂಥೇಳಿ ಆ ನಂಬಿಕೆ ಐತಿ. ಸೊ ಇನ್ನು ಮುಂದೆ ಇದೇ ರೀತಿ ಒಳ್ಳೆ ಒಳ್ಳೆ ಸ್ಯಾರಿ ಕಲೆಕ್ಷನ್ಸ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿರ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ಇದು ನನ್ನ ಮೊದಲನೇ ಹೆಜ್ಜೆ. ಸೊ ಇಳಕಲ್ ಸೀರೆಯಿಂದ ನನ್ನ ಈ ಪ್ರಯತ್ನನ ಸ್ಟಾರ್ಟ್ ಮಾಡಿದ್ದೀನಿ, ಹೊಸ ಪ್ರಯತ್ನನ. ಸೊ ನೋಡೋಣ ನಿಮ್ಮೆಲ್ಲರ ಸಪೋರ್ಟ್ ಯಾವ ರೀತಿ ಇರುತ್ತಾ ಅಂತಂದು ನಾನಂತೂ ಕಾಯಕತ್ತೀನಿ. ಸೊ ಈಗ ನೋಡ್ರಿ, ಮಧ್ಯಾಹ್ನ ಆಯಿತು, ಊಟ ಮಾಡಕ್ಕಂತೀನಿ.
ನೀನ
ನೋಡ್ರಿ, ನಾನು ಇಲ್ಲಿ ಒಂದು ಫೋನ್ ಕಾಲ್ ಬಂದಿತ್ತು ಅಂತೇಳಿ ಫೋನಾಗ ಮಾತಾಡಕಂತೀನಿ. ಅನ್ವಿತ ತನ್ನ ಪಾಡಿಗೆ ಜಡೆ ಹಾಕಿಬಿಟ್ಟಾಳ, ನೋಡ್ತಾ ಇರ್ಬೋದು.
ಇಲ್ಲಿ ಇಲ್ಲಿ ಮಟ ಹಾಕ್ತೀನಿ ನಾ, ಕ್ಲಿಪ್ ಐತಂತ ಉತ್ಸಾಕತಿ.
ಅದು ಜಡಿ ಸಣ್ಣಗೈತಲ್ಲ, ಕ್ಲಿಪ್ ಹಂಗೆ ತಳಾಗ ಜರಿತಿತ್ತಪ್ಪ.
ನಾನು ನಾಲ್ಕೇನೆ ಹಾಕ್ತೇನೆ, ನೀ ಹಿಂಗ ಹಿಂಗ ಮಾಡ್ಬೇಡ.
ಇದು ಒಂಥರ ಟೈಟಾಗಿ ಹಾಕ್ಯವ, ಅಳ್ಕಾಕಂತ. ಸರಿ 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 ಸರಿ, ಬಾ ಕೆಳಗೆ ಹೋಗಂಬ.
ಕೂರ್ ಕೂರ.
ನಮ್ಮ ಸಣ್ಣ ಹನಿ ಉದ್ರಾಕಂತೈತಿ ನೋಡ್ರಿ. ಮಾಡಿ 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 ಅದಂಗಾಗೈತಿ ಇವತ್ತು ಮುಂಜಾನೆರ.
ನಮ್ಮ ಮಮ್ಮಿ ಕೂದ್ಲು ಬಿಟ್ರೆ ಎಷ್ಟ್ ಚಂದ ಕಾಣ್ತಲ್ ಬಿಡ.
ಹ್ಞೂ.
ನೋಡ್ರಿ, ನಮ್ಮ ಮಮ್ಮಿ ಕೂದ್ಲ ಬಿಟ್ರೆ ಎಷ್ಟ್ ಚಂದ ಕಾಣ್ತ, ಅದ್ರ ಕೂದ್ಲ ಬಿಡಂಗಿಲ್ಲ.
ಯವ್ವ, ಕೂದಲ ಬಿಟ್ರೆಲ್ಲ ಇದ್ದಿದ್ದು ಕೂದಲೆಲ್ಲ ಉದುರಕ್ಕು, ಎನಿ ಟೈಮ್ ಬಿಟ್ಕೊಂತ ಕುಂದ್ರಕ್ಕಾಗತ್ತನ? ಸೊ ನೋಡ್ರಿ, ಎಷ್ಟು ಮಾಡಾಗೈತೆ ನೋಡ್ರಿ, ಮಾಡೆಲ್ಲ ಫುಲ್ ಕರ್ರಗಾಗೈತಿ. ಸೊ ನೋಡ್ತಾ ಇರ್ಬೋದು, ಮಳೆ ಬರ್ತೈತಿ ಇವತ್ತು ನೈಟ್. ನೈಟ್ ಆ್ಯಕ್ಚುಲಿ ಇವತ್ತು ನವರಾತ್ರಿ ಫಸ್ಟ್ ಡೇ ಅಲ್ಲ, ಸೊ ಅಷ್ಟಾಗೇನು ದಾಂಡಿ ಆಡ್ತಾರೆಲ್ಲ ನೋಡಬೇಕು. ಇದು ಮಳೆ ಹಿಂಗತ್ತ ಹತ್ತಿತು ಅಂತಂದ್ರೆ ಏನೂ ಮಾಡಕ್ಕೆ ಬರಲ್ಲ, ಯಾವ ದಾಂಡಿ ಇಲ್ಲ ಗಿಂಡಿಯಾನೂ ಇಲ್ಲ.
ಹೋದ ವರ್ಷ ಹತ್ತಿತ್ತು ಮಳಿ.
ಹಾಂ, ಹೋದ ವರ್ಷ ಮಳೆ ಹತ್ತಿಬಿಟ್ಟಿತ್ತು, ದಾಂಡಿ ಅಷ್ಟು ಚೆನ್ನಾಗಿ ಆಗಲೇ ಇಲ್ಲ ನೋಡ್ರಿ. ಈ ವರ್ಷ ಏನಾಗುತ್ತನ. ಸೊ ಅರುಣ್ ಕೆಳಗೆ ಹೋಗ್ಬಿಟ್ಟನ ಆಟ ಆಡಕ್ಕೆ. ಹ್ಞೂ, ನಿನ್ನಿನ್ನು ಪುಣ್ಯಕ್ಕೆ ಒಂದು 2 ದಿನ ಹಾಸಿಗೆ ಅದು ತೊಳಗದು ಹಾಕ್ಕೊಂಡು ನೋಡ್ರಿ, ಹಾಸಿಗೆ ಎಲ್ಲ ಒಣಗಿದು. ಹಿಂಗತೆ ಆಗಿತ್ತಂದ್ರೆ ಹಾಸಿಗೆ ಒಣಗ್ತಾನೆ ಇರಲಿಲ್ಲ. ಪಾರಾದ್ವಿ ಹಾಸಿಗೆ ತೊಳ್ಕೊಂಡು. ಬಾ, ಮಗ್ಲಾಕದನ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ, ಈವ್ನಿಂಗ್ ಎಲ್ಲ ವಿಂಡೋಗಳಿಗೂ ಈಗ ಕರ್ಟನ್ಸ್ ಹಾಕಂತೀನಿ. ದಸರಾ ಹಬ್ಬಕ್ಕೆ ಏನು ತೊಳೆದಾಕಿದ್ವಲ್ಲ ಎಲ್ಲ curtains and sofa covers, so ಅವೆಲ್ಲ ಒಣಗ್ಯಾವು. ಎಲ್ಲ ಸೋಫಾಗಳಿಗೂ ಕವರ್ಸ್ ಹಾಕಿದೆ. ಈಗ ವಿಂಡೋಗಳಿಗೆ ಕವರ್ಸ್ ಹಾಕಕ್ಕಂತೀನಿ. ಆ್ಯಕ್ಚುಲಿ ಅರಿವಿನ ತಮ್ಮ ಏನೋ ಹಾಕಿದ್ದ, ಕರ್ಟನ್ ಉಲ್ಟಾ ಹಾಕಿಬಿಟ್ಟಿದ್ದ. ಸೊ ಹಂಗಾಗಿ ಈಗ ಸೀದಾ ಮಾಡಿ ಹಾಕಕ್ಕಂತೀನಿ. ಸೊ ಈ ಕರ್ಟನ್ಸ್ ಯಾವಾಗ ತೊಗೊಂಡಿದ್ದು ಅಂತಂದ್ರೆ ಫ್ರೆಂಡ್ಸು, ಈ ಮನೆಗೆ ಬಂದಾಗ ಸ್ಟಾರ್ಟಿಂಗ್ ಫಸ್ಟು ದೀಪಾವಳಿಗೆ ತೊಗೊಂಡಿದ್ದು ನೋಡ್ರಿ, ಅವಾಗ ತೊಗೊಂಡಿದ್ದು. ಇನ್ನೂ ಹೊಸ ಕರ್ಟನ್ಸ್ ಯಾವ ರೀತಿಯಾಗಿ ಇರ್ತಾವೆ, ಸೊ ಅದೇ ರೀತಿ ಅದಾವ ಅಂತಂದು ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿ ಬಂದವು ಈ ಕರ್ಟನ್ಸ್ ಅಂತೂ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಶೈನಿಂಗ್ ಬಂದವು ಅಂತೇಳಿ. ಅದರಲ್ಲೂ ಮೆರೂನ್ ಕಲರ್ ಹೇಳಬೇಕಾ ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತಾ ಹಾಲ್ಗೆ. ಅದು ವೈಟ್ ಕಲರ್ ಹಾಲ್ಗೆ ಪೇಂಟ್ ಇತ್ತಂತಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡ್ರಿ, ಅನ್ವಿತಾ ಆಗಲೇ ರೆಡಿಯಾಗಿ ಬಂದಾಳ ನವರಾತ್ರಿ ಫಸ್ಟ್ ಡೇಕ.
ನಾನು ರೆಡಿ ಆಗೇನಿ. ನಾನು ರೆಡಿ ಆಗೇನಿ.
ನೀನು ರೆಡಿಯಾಗಿ, ನೀನು ವೈಟ್ ಕಲರ್ ಐತಲ್ಲ ನಿಂದು ಶರ್ಟ್, ಹಾಕೋ ಹೋಗೋದನ್ನ.
ಹಾಕೋಲಿ?
ಹಾಂ, ಹಾಕೋ ಹೋಗಂತ ತೆಗೆದು.
ಪ್ಯಾಂಟ್ ಬೇಡ, Black ಹಾಕೊಂಡ್ ಇದು ಬೇಡ.
ನೋಡ್ರಿ ಎಷ್ಟು ದೊಡ್ಡಕ್ಕೆ ಕಾಣಕತ್ತಾಳ. Oh my God, blue and white.
ಇದು ತೆಗಿಲಿ ಪ್ಯಾಂಟ್.
ಪ್ಯಾಂಟ್ ಅದ ಇರಲಿ, ಶರ್ಟ್ ಅಷ್ಟ ಚೇಂಜ್ ಮಾಡ.
ಇನ್ನೊಂದ್ ಜೀನ್ಸ್ ಐತ್ಲ, ಅದನ್ನ ಹಾಕೋಲಿ.
ಇಲ್ಲ, ಪ್ಯಾಂಟ್ ಅದ ಇರಲ್ಲ ಅನ್ನಿಲ್ಲ.
ಫೋಟೋ ತೆಗಿ.
ಏನು ಕತ್ತಲ್ದಾಗ ಈ ಸೈಡ್ ನಿಂದ್ರ, ಇಲ್ಲಿ ಇತ್ತಾಗ ಬಾ. ಸೊ ಇತ್ತ ಬಾ, ಮುಂದೆ ಬಾ ಇಲ್ಲಿ. ಹನ್ನಿ ಮ್ಯಾಗ ಏನು ಹಚ್ಕೊಂಡ ಬಂದಿಲ್ಲಲ್ಲ?
ಟಿಕ್ಲಿ ಇದ್ರಾಗೈತಿ.
ಮತ್ತೆ ಹಚ್ಕೊಂಬ ಹೋಗು.
ನಂಗೆ ಗೊತ್ತಿಲ್ಲ ಯಾವ ಟಿಕ್ಲಿ ಹಚ್ಕೋತ.
ನಾ ಹಚ್ಕೊಂಡೇನಲ್ಲಿ ಇಲ್ಲಿ, ಇಂಥದ್ದು ಹಚ್ಕೊಂಬ.
ಎಂತಾದ?
ಡೈಲಿ ಹಚ್ಕೋತೀನಲ್ಲ, ಐತಲ್ಲ ಹಿಂದೆ.
ಅವನ್ ಬ್ಯಾಡ್, ದೊಡ್ಡದು ಕಾಣತ್ ನಂಗೆ.
ಇಲ್ಲ, ಮತ್ತೆ ಆಟ ಹಚ್ಕೋಬೇಕು. ಹಾಂ,
ಮಮ್ಮಿ, ಇದು ಹೊಲಸಾಗೈತೆ.
ಯವ್ವ ನೋಡ್ರಿ ಅನ್ವಿತ ಎಷ್ಟು ದೊಡ್ಡ ಕಾಣಕತ್ತ.
ತೋರ್ಸೊಮ್ಮೆ.
ತಡಿ, ಫೋನ್ ಬರಕತೈತಿ. ನಿಂದು ವೈಟ್ ಐತಿ. ಏ, ನಿಂದು ವೈಟ್ ಭಾರಿ ಐತಲ್ಲ. ಒಂದು ವೈಟ್ ಐತಂತ ಅವ್ನು ನಿಂದ್ರದ ಮತ್ತೆ ಯಾಕೆ ತೆಗಿತಿ? ನಿಂದ್ರ ಬಾ ಮತ್ತ. ಹಾಂ ಹಾಂ, ಸರಿ ನಿಂದ್ರಿ. ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಎಲ್ಲರ್ಕಿಂತ ಮುಂಚೆಕನ ರೆಡಿ ಆಗಿಬಿಟ್ಟಾಳ ನವರಾತ್ರಿ ಫಸ್ಟ್ ಡೇಕ.
ನಾನು ನಾನು
ಇಬ್ರು ಅಕ್ಕ ತಮ್ಮ ಏನ ಭಾರಿ ರೆಡಿ ಆಗಿಬಿಟ್ರ.
ನಾ ವಾಚ್.
ಹಾಂ, ನೋಡ್ರಿ ಅನ್ವಿತಾ ಎಷ್ಟು ದೊಡ್ಡ ಕಾಣಕತ್ತಾಳ ಚೂಡಿದಾರ್ ಒಳಗೆ, ಯಪ್ಪೋ.
ದೊಡ್ಡ ಕ್ಯಾರ್ಲ.
ಇದು ಹಾಸ್ಟೆಲ್ಗೆ ಹೋದಾಗ ವೈಟ್ ಟಾಪ್ ಬೇಕು ಮಮ್ಮಿ ಅಂತಂದಿದ್ಲು. ಸೊ ಕೊಡಿಸಿ ಬಂದಿದ್ದೆ, ಹಾಕ್ಕೊಂಡಿದ್ದು ಈಗ ಇದು ಫಸ್ಟ್ ಟೈಮ್ ನೋಡಕ್ಕಂತೀನಿ. ನೋಡ್ರಿ ಫಿಟ್ಟಿಂಗ್ ಎಲ್ಲ ಎಷ್ಟು ಭಾರಿ ಕುಂತೈತಿ ನೋಡ್ರಿ. ತಿರುಗ.
ದುಮ್ಮೆಗೆ ಹೇಳ ಅನ್ನ. ಹ್ಮ್.
ಈಗ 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 ವೇಲಕ್ಕ ನೆಕ್ ಪ್ಯಾಟರ್ನ್ ಎಲ್ಲ ನೋಡ್ತಿರೋದು ಎಷ್ಟು ನೀಟಾಗಿ ಕುಂತೈತೆ ಅದು. ಮತ್ತು ಅದಕ್ಕೆ ವೈಟ್ ಟಾಪ್ ಆಗಿರೋದ್ರಿಂದ ಎಲ್ಲ ಕಲರ್ ವೇಲ್ ಮತ್ತು ಲೆಗಿನ್ಸ್ ಮ್ಯಾಚ್ ಮಾಡ್ಬೋದು. ಅದಕ್ಕೆ ಆ್ಯಕ್ಚುಲಿ ನಾನು ಪಿಂಕ್ ಕಲರ್ ಕೊಡಿಸಿ ಬಂದಿದ್ದೆ. ಆ್ಯಂಡ್ ಇದಕ್ಕೆ ನನ್ನ ಕಡೆ ಬ್ಲೂ ಕಲರ್ ವೇಲು ಮತ್ತು ಲೆಗಿನ್ಸ್ ಇತ್ತು. ಸೊ ಅದನ್ನು ಮ್ಯಾಚ್ ಮಾಡಿ ಹಾಕ್ಕೊಂಡೆ. ನೋಡ್ರಿ ಹೆಂಗೆ ಕಾಣಕತ್ತಾಳ ಅಂತಂದು ಹೇಳ್ರಿ, ಭಾರಿ ಕಾಣಕತ್ತಾಳ. ನನ್ನ ದೃಷ್ಟಿನ ಆಗತ್ತೆ ನನ್ನ ಮಗಳಿಗೆ.
ಫೋಟೋ ತೆಗಿನ. ಹಾಂ ಹಾಂ.
ಪಪ್ಪಾಗುನು ವೈಟ್ ಹಾಕ.
ನಾನು ಹಾಂ, ಪಪ್ಪನ ವೈಟ್ ಹಾಕೋತಾನೆ ಬಂದು ಈಗ ನಾನು ವೈಟ್ ಹಾಕೊಂತೇನೆ ಅಂದ. ಇದೇ ಥರ ಸೇಮ್ ಐತಿ ನಂದು ಟಾಪ್, ಚಿಕನ್ ಟಾಪ್ ಐತಿ.
ನೋಡ್ರಿ, ನಮ್ಮ ಮನೆಯ ಮಗಳ ಶೈಲಪುತ್ರಿ ನೋಡ್ರಿ ಇವಳು.
ನಮ್ಮ ಮನೆಯ ಶೈಲಪುತ್ರಿ ನೋಡ್ರಿ.
ಶೈಲಪುತ್ರಿ ಅಂದ್ರ?
ಫಸ್ಟ್ ಡೇ ನವರಾತ್ರಿ ದೇವಿ. ನಾನು ಹಿಂಗೆ ನಾನು ಹಸಿರು ಏನು ಉಟ್ಕೊಂಡೆ, ನಾನು ಡ್ರೆಸ್ ಹಾಕೋತೀನಿ ಇವತ್ತು.
ಮಮ್ಮಿ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗಕ್ಕೆ ರೆಡಿ ಆಗಿವಿ, ನೀನು ಹೊರಡ್ಬೇಕಷ್ಟ. ಸೊ ಈಗ ಇಲ್ಲಿ ಉಡಿ ಸಾಮಾನೆಲ್ಲ ರೆಡಿ ಮಾಡ್ಕೊಂಡೀನಿ. ಇಲ್ಲಿ ಮತ್ತು ಅಡಿಕೆ, ಉತ್ತತ್ತಿ, ಇಲ್ಲಿ ಮತ್ತು ಅಕ್ಕಿ, 4 ಐಟಮ್ ಅದು, ಒಂದು ಬಾಳೆಹಣ್ಣು. ಸೊ ಇಷ್ಟು ದೇವಿಗೆ ಉಡಿ ತುಂಬ್ತೀನಿ ನೋಡ್ರಿ 9 ದಿನ. 9 ದೇವಿಗೆ ನವರಾತ್ರಿ ಹಬ್ಬದೊಳಗೆ ನಾನು ಪ್ರತಿ ವರ್ಷನೂ ತುಂಬ್ತೀನಿ. ಆ್ಯಂಡ್ ಅಲ್ಲೇ ಆ ದೇವಸ್ಥಾನದ ಹತ್ರನೂ ಹೂವು ಅದು ತೊಗೊಂಡು ಹೋಗ್ತೀವಿ. ಆ್ಯಂಡ್ ಇಲ್ಲಿ ಎಣ್ಣೆ ಬತ್ತಿ ತೊಗೊಂಡಿನಿ. ರೆಡಿ ಬರೋಗನ.
ಪಾಪ ಒಂದ್ ಗ್ರೀನ್ ಹಾಕೊಂಡ್ ಮ್ಯಾಚಿಂಗ್ ಹಾಕಿದ್ವಿ.
ನಾನು ನಿನ್ನ ಮ್ಯಾಚಿಂಗ್ ಆಗ್ಯಾಳ ಇವತ್ತು ಬಾ, ಎಲ್ಲರೂ ಮ್ಯಾಚಿಂಗ್ ಆಗ್ಯಾಳ.
ಏ matching ನಾನು ಹಂಗ ಹಾಕೋತೇನೆ.
ನವರಾತ್ರಿ ಫಸ್ಟ್ ಡೇ. ಸೊ ನೋಡ್ರಿ, ಎಲ್ಲರೂ white dress wear ಮಾಡೀವಿ, White and white ready ಆಗಿವಿ matching.
Matching mummy, matching. 1 2 3 4.
So ನೋಡ್ರಿ, ಎಲ್ಲರೂ ಹೆಂಗ್ ಕಾಣಕತ್ತೀವಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನವರಾತ್ರಿ ಫಸ್ಟ್ ಡೇ ಸ್ಪೆಷಲ್ ನೋಡ್ರಿ, ವೈಟ್. ಇವತ್ತು ಎಲ್ಲರೂ ವೈಟ್ ಡ್ರೆಸ್ನ ವೇರ್ ಮಾಡೀವಿ. ಸೊ ನೋಡ್ತಾ ಇರ್ಬೋದು, ಅನ್ವಿತಾ ವೈಟ್ ಟಾಪು ಮತ್ತು ಇದು ಲೆಗಿನ್ಸ್ ವೇರ್ ಹಾಕೊಂಬಂದ್ಲು. ಸೊ ನಾನು ಇವತ್ತು ಸ್ಯಾರಿ ಏನು ವೇರ್ ಮಾಡೋದು, ಸೊ ನಾನು ಡ್ರೆಸ್ ವೇರ್ ಮಾಡಿದ್ರಾಯ್ತು, ಸ್ಯಾರಿ ಏನು ವೇರ್ ಮಾಡೋದು ಅಂತಂದು ನಾನು ಡ್ರೆಸ್ ವೇರ್ ಮಾಡೀನಿ. ಹೆಂಗೆ ಕಾಣಕತ್ತೀವಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಹಾಂ
ನೀವಿಬ್ರು ಸೇಮ್, ನೀವಿಬ್ರು ಸೇಮ್, ನಾವಿಬ್ರು ಪಪ್ಪ ಪಪ್ಪ.
ಹಾಂ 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 ಹಾಂ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ದುರ್ಗಾದೇವಿ ಟೆಂಪಲಿಗೆ ಬಂದ್ವಿ. ಸೊ ಈ ರೀತಿ ಎಲ್ಲ ಫುಲ್ ಲೈಟಿಂಗ್ ಡೆಕೋರೇಷನ್ ಮಾಡ್ಯಾರ. ಸೊ ನೋಡ್ತಾ ಇರ್ಬೋದು, ಟೆಂಪಲ್ ಅಂತ ಫುಲ್ ಮಿಂಚಿಂಗ್ ಕಲರ್ಫುಲ್ ಆಗಿ. ಹಸ್ಬೆಂಡ್ ಗಾಡಿ ಹಚ್ಚ ಬರಕಂತೆ ಹೊಂಟಾರ. ವಾ ನೋಡ್ರಿ, ಬಂದ್ ಕೂಡಲೇ ವಾವ್ ಅನ್ನೋ ಫೀಲ್ ಬರಬೇಕು. ಸೊ ಆ ರೀತಿ ಫುಲ್ ಪಾಸಿಟಿವ್ ವೈಬ್ ಐತೆ ಅಂತಂದು ಹೇಳ್ಬೋದು.
ನೋಡಿ. ಈ ಥರ ಇತ್ತಾನೆ, ಯಾವ ಥರ ಇತ್ತು?
ನೋಡೇ ಇಲ್ಲ ನಾನು. ಒಂದು ಗ್ರೀನ್ ಕಲರ್ ಸೀರೆ ಉಡ್ಸಿದ್ರು, ವೈಟ್ ಉಡ್ಸೇ ಬಿಟ್ರಲ್ಲ ಆಗಲೇ. ಕಳಿಸೋದು ನನಗೆ. ನೋಡ್ರಿ, ಈಗ ಊಟ ಮಾಡಕಂತೀವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಅನ್ವಿತಾ ಮತ್ತು ಹಸ್ಬೆಂಡ್ ಮಲ್ಕೊಂಡ್ರು ಆಗಲೇ. ತಮ್ಮ ದುರ್ಗಾದೇವಿ ಇಲ್ಲಿ ನಮ್ಮ ಏರಿಯಾದಾಗ ಕುಂದಿರ್ಸ್ತಾರಲ್ಲ ಫ್ರೆಂಡ್ಸ, ಸೊ ಯಾವ ಥರ ಕುಂದಿರ್ಸ್ಯಾರ ಅಂತಂದು ಹೋಗಿ ನೋಡ್ಕೊಂಡು ಬಂದ. ನಾವು ಬರೋ ಟೈಮ್ನಾಗ ಇನ್ನೂ ರೋಡ್ನಾಗ ತೊಗೊಂಬರಕಂತಿದ್ರು. ಗ್ರೀನ್ ಕಲರ್ ಸೀರೆ ಉಡ್ಸ್ಕೊಂಡು ತೊಗೊಂಬರಕತ್ತಿದ್ರು. ಆಗಲೇ ವೈಟ್ ಕಲರ್ ಸೀರೆ ಉಡ್ಸಿ ಈಗ ಪೂಜೆ ಮಾಡಕತ್ತಾರ ನೋಡ್ರಿ. ಟೈಮ್ ಎಷ್ಟಾಗೈತೆ ಅಂತ ಅಂದ್ರೆ 10:50 ಆಗೈತಿ. ಈಗ ಪೂಜೆ ಮಾಡಕತ್ತಾರ. ಫಸ್ಟ್ ಡೇ ನವರಾತ್ರಿ ನಮ್ಮ ಏರಿಯಾ ಒಳಗೆ ಪೂಜೆ ದುರ್ಗಾದೇವಿಗೆ. ನಾಳೆಗೆ ರೆಡ್ ಕಲರ್.
ಹ್ಞೂ, ಉಟ್ಕೊಂಡು
ಸ್ಮಾರ್ಟ್.
ಉಟ್ಕೊಂಡಕ್ಕಿನ ಆದ್ರ ಅದ ವರ್ಷ ಉಟ್ರ ಅದ ಅದ ಸೀರೆನ ರಿಪೀಟ್.
ಸ್ಮಾರ್ಟ್ ವಾಚ್ ನೋಡ್ರಿ ಫ್ರೆಂಡ್ಸ್, ಸ್ಮಾರ್ಟ್ ವಾಚ್.
ಹ್ಞೂ, ಉಟ್ಕೋ.
ತಗೊಂಬಂದ್ ಕೊಡ್ಬೇಕಿಲ್ಲ ನೀನು?
ಇದ್ದಿದ್ದಕ್ಕ.
ನವರಾತ್ರಿಗೆ ಸ್ಪೆಷಲ್ ಅಂತ 9 ಸೀರೆ ವೆರೈಟಿ ಕಲರ್.
ನಾಳೆ ಹರಿಯವ.
ಅಕ್ಕ ಅಕ್ಕ ತಗೊಂಬಂದ್ ಕೊಡ್ಬೇಕಿಲ್ಲ?
ನಾಳೆ ಹರಿಯ ಒಂದು ಹೇಳ್ತೀನಿ.
ಹ್ಞೂ, ಮತ್ತು ಹೊಸ ವರ್ಷ ವರ್ಷ 9 ಸೀರೆ ತೊಗೊಂಬಂದ್ ಕೊಡ್ಬೇಕು ನೀನು ಅಕ್ಕಗ.
ಹ್ಞೂ, ಇದ್ರೆ ಏನು ಮಾಡ್ಬೇಕು ನಾನು?
ಹ್ಞೂ, ಇದ್ರೆ ಏನು ಮಾಡ್ಬೇಕಂತ ತಗೊಂಬಂದ್ ಕೊಡೋಣಕಂತೀನಿ.
ಕೊಡಲ್ಲ ಅಂದ್ರೆ?
ಕಪಾಳ ಕಪಾಳ ಅನ್ಸ್ಕೊಂತಿ ನೋಡ್ರಿ, ಕೊಡಂಗಿಲ್ಲ ಅಂದ್ರಂತ. ಆಯ್ತಾ?
ಬಂದ್ರೆ ಚಂದಾಗಿ ಇಟ್ಕೋ, ಆಮೇಲೆ ಕೊಡ್ಸಕ್ ಬರ್ತೈತಿ.
ಇಲ್ಲ, ಈ ವರ್ಷ 9 ಸೀರೆ ಉಟ್ನಿಲ್ಲ, ಮತ್ತೆ ಅವ್ನು ಮುಂದಿನ ವರ್ಷ ಉಡಂಗಿಲ್ಲ.
ಹ್ಞೂ
2 ವರ್ಷ ಮತ್ತೆ ಅವನ ರಿಪೀಟ್ ಮಾಡೋದು 2 ವರ್ಷ ಆಗಿಂದ.
ಹ್ಞೂ ಹ್ಞೂ ಹಿಂಗಾದ್ರೆ ಮನೆ ಮುಂಚೆ ಹೋಕ್ಕಿ ನೀನು.
ಮನೆ ಮುಚ್ಕೊಂಡಕ್ಕಿ
ಹ್ಞೂ ಹ್ಞೂ
ಅಕ್ಕಗೆ ಸೀರೆ ಸೀರೆ ಕೊಡಕ ಸೀರೆ.
ಹ್ಞೂ ಸೀರೆ ಇದ್ದಿದ್ದಕ್ಕ ಸೀರೆ ಅಂತ.
ಮತ್ತೆ ಇದ್ದಿದ್ದ ಹಾಕೊಂಡಿನಿ ಇಷ್ಟು ವರ್ಷ ಗೊತ್ತನ?
ಹ್ಞೂ, ಹೌದು, ಇದ್ದಿದ್ದು ಹಾಕೊಂಡಿ.
ಹ್ಞೂ, ಏನ್ ಬಾರಿ ತಗೊಂಬಂದ್ ಕೊಟ್ರಗತೆ.
ಹಾಂ, ಇದ್ದಿದ್ದ ಮತ್ತೆ ಕೊಡ್ಸಂಗಲ್ಲ ನಾನು.
ಬಾರಿ ಕೊಡ್ಸ್ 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 ಮಾಡ ತುಂಬಿಸಿ.
ಹ್ಞೂ.
ಮಾಳ ತುಂಬಿಸಿದ್ನಿ.
ಹ್ಞೂ.
ಅದನ್ನ ಉಟ್ಕೊಳಕ್ ಒಲ್ಲೆ ಏನೈತಿಲ್ಲ ಅದಕ್ಕೆ.
ಅವ್ನು ಉಟ್ಕೊಂಡು ಹಳಮಾತು ಅದು ಮತ್ತು ಹಳೆವದವು.
ಹ್ಞೂ.
9 ಕಲರ್ ಸೀರೆ ಉಡ್ಬೇಕಂದ್ರೆ ಈ 9 ದಿನದಾಗ ಹೆಣ್ಮಕ್ಳಿಗೆ ಹೋದ ವರ್ಷ ಇವನ್ನ ಉಟ್ಟಿನಿ, ಮತ್ತು ಇದೇ ವರ್ಷ ಅದನ್ನ ಉಡ್ಬೇಕು ಮತ್ತು ಈ ಥರ ಫೀಲ್ ಬರುತ್ತೆ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಆಲ್ಮೋಸ್ಟ್ ಹಿಂಗೆ ಇದ ಫೀಲ್ ಇರ್ತೈತಿ. ಬಟ್ ಏನು ಮಾಡೋದು, ಇದ್ದಿದ್ದು ಉಟ್ಕೊಂಡು ಜೈ ಅನ್ನೋದು. ಅನ್ವಿತ ನಾನು ಆ್ಯಕ್ಚುಲಿ ಗೊತ್ತನಾಗಲೇ ಮಮ್ಮಿ ವೈಟ್ ಐತಲ್ಲ ಇವತ್ತು ಯಾವ ಸೀರೆ ಉಡ್ತೀಯ ಅಂಥೇಳಿ. ಅದ ಉಡ್ತೀನಲ್ಲ ಹೋದ ವರ್ಷ ಉಟ್ಟಿದ್ನಲ್ಲ, ವರ್ಷ ಅದ ಸೀರೆ ಉಡ್ತಿ ಮಮ್ಮಿ ಅಂತ ಅಂದ್ಲು. ಅದಕ್ಕೆ ಈ ವರ್ಷ ಡ್ರೆಸ್ ವೇರ್ ಮಾಡಿಬಿಟ್ಟೆ ನೋಡ್ರಿ.
ನೀವೆಲ್ಲ ಒಂದ ನೀವು
ಅದಕ್ಕೆ ಈ ವರ್ಷ ಡ್ರೆಸ್ ಹಾಕೊಂಡ್ಬಿಟ್ಟಿವಿ ನಾವು ಮತ್ತು ಅನ್ವಿತಾ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಇಡೀ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಊಟ ಆಯ್ತು. I hope ಇವತ್ತಿನ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್. ನಾನು ತಮ್ಮ ಅಷ್ಟೇ ಇನ್ನೂ ಮಲ್ಕೊಂಡಿಲ್ಲ. ಮಕ್ಕಳು ಮತ್ತು ಹಸ್ಬೆಂಡ್ ಮಲ್ಕೊಂಡು ತಿರುಗಿ ಒಂದು ತಾಸು ಆತವರು. ನಾನು ಇನ್ಮ್ಯಾಗ ಎಡಿಟ್ ಮಾಡಿ ಮಲ್ಕೋಬೇಕು. ಬೈ ಬಾಯ್ ಎಲ್ಲರಿಗೂ.